ನೀವು ನೋಡ್ತಾ ಇರುವ ಈ ಚಿತ್ರವು ಜಮ್ಮು ಮತ್ತು ಕಾಶ್ಮೀರದ ಲಾಲ್ ಚೌಕ್ನದ್ದು. ಅಲ್ಲಿ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ನಿನ್ನೆ ಐಸ್ ಕ್ರೀಮ್ ಸವಿಯುತ್ತಾ ಇದ್ರು. ಕಾಂಗ್ರೆಸ್ ಆಳ್ವಿಕೆಯ ಸಮಯದಲ್ಲಿ ಶ್ರೀನಗರದ ಈ ಲಾಲ್ ಚೌಕ್ನಲ್ಲಿ ಬುಲೆಟ್ಗಳ ಸದ್ದು ಮೊಳಗ್ತಾ ಇತ್ತು ಮತ್ತು ಪಾಕಿಸ್ತಾನದ ಧ್ವಜಗಳನ್ನು ಬೀಸಲಾಗ್ತಾ ಇತ್ತು. ಆದರೆ ಈಗ 370ನೇ ವಿಧಿ ರದ್ದತಿಯ ನಂತರ ಅದೇ ಶ್ರೀನಗರದ ಲಾಲ್ ಚೌಕ್ ಶಾಂತಿಯ ಸಂಕೇತವಾಗಿದೆ. ಅಲ್ಲಿ ಜನರು ಈಗ ಮುಕ್ತವಾಗಿ ಉಸಿರಾಡ್ತಾ ಇದ್ದಾರೆ. ಇದರ ಹೊರತಾಗಿಯೂ ಕಾಂಗ್ರೆಸ್ ಮತ್ತು ಜಮ್ಮು ಮತ್ತು ಕಾಶ್ಮೀರದ ಕೆಲವು ರಾಜಕೀಯ ಪಕ್ಷಗಳು 370ನೇ ವಿಧಿಯನ್ನು ಮರಳಿ ತರುವ ಬಗ್ಗೆ ಮಾತನಾಡ್ತಿವೆ. 370ನೇ ವಿಧಿಯನ್ನು ರದ್ದುಗೊಳಿಸಿದ ನಂತರ ಜಮ್ಮು ಮತ್ತು ಕಾಶ್ಮೀರಕ್ಕೆ ಕೇಂದ್ರಾಡಳಿತ ಪ್ರದೇಶದ ಸ್ಥಾನಮಾನವನ್ನು ನೀಡಲಾಯಿತು. ಇದು ಕೇಂದ್ರ ಸರ್ಕಾರದ ನೇರ ನಿಯಂತ್ರಣವನ್ನು ಹೆಚ್ಚಿಸಿತು. ಈ ನಿರ್ಧಾರದ ನಂತರ ಸ್ಥಳೀಯ ಆಡಳಿತದ ಅಧಿಕಾರಗಳು ಸೀಮಿತವಾದವು ಮತ್ತು ಕೇಂದ್ರ ಸರ್ಕಾರದ ಅಧಿಕಾರಿಗಳ ಪಾತ್ರವೂ ಹೆಚ್ಚಾಯಿತು. ಈ ಬದಲಾವಣೆಯೊಂದಿಗೆ ಜಮ್ಮು ಮತ್ತು ಕಾಶ್ಮೀರದ ರಾಜಕೀಯ ಪರಿಸ್ಥಿತಿಯೂ ಬದಲಾಯಿತು ಮತ್ತು ವಿಶೇಷ ಸ್ಥಾನಮಾನಕ್ಕೆ ಬೇಡಿಕೆ ಇಡುವ ಪಕ್ಷಗಳ ಪ್ರಭಾವ ಕುಸಿಯಲಾರಂಭಿಸಿತು. ಒಂದು ಕಾಲದಲ್ಲಿ ಜಮ್ಮುವಿನಲ್ಲಿನ ಗಡಿ ಭಾಗಗಳಾದ ಪೂಂಚ್ನ ಬಾಲಾಕೋಟ್ ಮತ್ತು ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಶಿಕ್ಷಣ ಮತ್ತು ಆರೋಗ್ಯದಂತಹ ಮೂಲಭೂತ ಸೌಕರ್ಯಗಳನ್ನು ಪಡೆಯುವುದು ಕಷ್ಟಕರವಾಗಿತ್ತು. ಜನ ಮಕ್ಕಳನ್ನು ಶಾಲೆಗೆ ಕಳುಹಿಸಲು ಹಿಂದೇಟು ಹಾಕ್ತಾ ಇದ್ದದ್ದಲ್ಲದೆ ಗದ್ದೆಯಲ್ಲಿ ಕೆಲಸ ಮಾಡುವುದು ಕಷ್ಟವಾಗಿತ್ತು. ಆದರೆ 370ನೇ ವಿಧಿ ರದ್ದಾದ ನಂತರ ಈ ಗ್ರಾಮಗಳಲ್ಲಿ ಅಭಿವೃದ್ಧಿಯ ವೇಗ ಹೆಚ್ಚಿದೆ. ಶಾಲೆಗಳ ಸ್ಥಿತಿ ಸುಧಾರಿಸಿದೆ. ಮಕ್ಕಳು ಈಗ ನಿಯಮಿತವಾಗಿ ಶಾಲೆಗೆ ಹೋಗುತ್ತಿದ್ದಾರೆ ಮತ್ತು ಹೊಲಗಳಲ್ಲಿ ಬೆಳೆಗಳು ಹುಲುಸಾಗಿ ಬೆಳೆಯುತ್ತಿವೆ. ಇದು ಸ್ಥಳೀಯ ಆರ್ಥಿಕತೆಯನ್ನು ಬಲಪಡಿಸಿದೆ. ಇದೀಗ ವಿದ್ಯುತ್ ವ್ಯವಸ್ಥೆಯು ಉತ್ತಮಗೊಂಡಿದ್ದು ಹಳ್ಳಿಗಳು ಮತ್ತು ಜನಜೀವನದಲ್ಲಿ ಬೆಳಕು ಮೂಡಿಸಿದೆ. ರಸ್ತೆ ಸುರಕ್ಷತಾ ಸಂಸ್ಥೆಯು ಗಡಿ ನಿಯಂತ್ರಣ ರೇಖೆಯಲ್ಲಿರುವ ಮೊದಲ ಗ್ರಾಮವನ್ನು ರಸ್ತೆ ಜಾಲಕ್ಕೆ ಸಂಪರ್ಕಿಸಿದೆ. ಆದರೂ ಕೆಲವು ಸ್ಥಳಗಳಲ್ಲಿ ಇನ್ನೂ ಕೆಲಸ ಬಾಕಿ ಉಳಿದಿದೆ. ಆದರೆ ಶೀಘ್ರದಲ್ಲೇ ಪೂರ್ಣಗೊಳ್ಳುವ ನಿರೀಕ್ಷೆ ಇದೆ. ರಸ್ತೆಗಳ ನಿರ್ಮಾಣದಿಂದ ಈ ಗ್ರಾಮಗಳಲ್ಲಿ ಪ್ರವಾಸೋದ್ಯಮವೂ ಹೆಚ್ಚಾಗುವ ನಿರೀಕ್ಷೆ ಇದೆ. ವಾತಾವರಣ ಸಂಪೂರ್ಣ ಬದಲಾಗಿದೆ ಎನ್ನುತ್ತಾರೆ ಇಲ್ಲಿನ ಗ್ರಾಮಸ್ಥರು. ಈಗ ಯಾವುದೇ ಮುಷ್ಕರದ ಘೋಷಣೆಗಳಿಲ್ಲ. ಇದರಿಂದಾಗಿ ಶಾಲೆಗಳು ಸಾರ್ವಕಾಲಿಕ ತೆರೆದಿರುತ್ತವೆ ಮತ್ತು ಮಕ್ಕಳು ಸುರಕ್ಷಿತ ವಾತಾವರಣದಲ್ಲಿ ಅಧ್ಯಯನ ಮಾಡಲು ಅವಕಾಶವನ್ನು ಪಡೆಯುತ್ತಿದ್ದಾರೆ. ಮೊದಲು ಜನರು ತಮ್ಮ ಮಕ್ಕಳನ್ನು ಮನೆಯಿಂದ ಹೊರಗೆ ಕಳುಹಿಸಲು ಸಹ ಬಿಡ್ತಾ ಇರಲಿಲ್ಲ. ಆದರೆ ಈಗ ಶಾಂತಿ ನೆಲೆಸಿರುವುದರಿಂದ ಮಕ್ಕಳು LOC ಬಳಿಯ ಹೊಲಗಳು ಮತ್ತು ಮೈದಾನಗಳಲ್ಲಿ ಯಾವಾಗಲೂ ಆಟವಾಡ್ತಾ ಇರೋದನ್ನ ಕಾಣಬಹುದು. ಈಗ ರಸ್ತೆಗಳು ಪ್ರತಿ ಗಡಿ ಗ್ರಾಮವನ್ನು ತಲುಪುತ್ತವೆ ಮತ್ತು ಗಡಿ ಪ್ರದೇಶಗಳಲ್ಲಿ ವಾಸಿಸುವ ಜನರು ಈ ಶಾಂತಿ ಮುಂದುವರಿಯುವಂತೆ ಮತ್ತು ಅವರ ಜೀವನವು ಇನ್ನಷ್ಟು ಸುಧಾರಿಸಲಿ ಅಂತ ಹಗಲು ರಾತ್ರಿ ಪ್ರಾರ್ಥಿಸ್ತಾರೆ. ಹಾಗೆಯೇ ಈಗ ಹಳ್ಳಿ ಹಳ್ಳಿಗಳಿಗೆ ವಿದ್ಯುತ್ ಸಹ ತಲುಪಿದೆ. ಈಗ ಬಾಲಾಕೋಟ್, ಮಂಜಾಕೋಟ್, ಪಂಜ್ಗರೈ ಮತ್ತು ಬಸ್ನಿಯಂತಹ ಹಳ್ಳಿಗಳು ಸಹ ವಿದ್ಯುತ್ನಿಂದ ಪ್ರಕಾಶಿಸುತ್ತಿವೆ.